ಇವತ್ತಿನ ವಿಡಿಯೋದಲ್ಲಿ ಸೌತೆಕಾಯಿಯಿಂದ ಎಷ್ಟೆಲ್ಲ ಲಾಭಗಳಿದೆ ಅಂತ ನೋಡೋಣ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋರಿಗೆ ಇದೊಂದೊಳ್ಳೆ ತರಕಾರಿ ಅಂತಲೇ ಹೇಳ್ಬೋದು. ಸೌತೆಕಾಯಿ ಶೀತ ಸ್ವಭಾವವನ್ನು ಕೂಡಿರುತ್ತದೆ. ದೇಹದ ಉಷ್ಣತೆಯನ್ನು ಕಡಿಮೆ ಮಾಡೋದಕ್ಕೆ ಇದು ಎಲ್ಪ್ ಆಗುತ್ತೆ. ಬೇಸಿಗೆ ಟೈಮಲ್ಲಿ ಆದಷ್ಟು ಸೌತೆಕಾಯಿನ ಜಾಸ್ತಿ ತಿನ್ನೋದ್ರಿಂದ ದೇಹದಲ್ಲಿ ನೀರಿನಂಶ ಏನಾದರೂ ಕಡಿಮೆ ಇದ್ದರೆ ಇದು ನೀರಿನ ಅಂಶವನ್ನು ಉತ್ಪತ್ತಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸುಮಾರು ತೊಂಬತ್ತೈದು ಪರ್ಸೆಂಟಷ್ಟು ನೀರಿನ ಅಂಶವನ್ನು ಕೂಡಿರುತ್ತೆ ಈ ಸೌತೆಕಾಯಿ. ತೂಕ ಜಾಸ್ತಿ ಇರೋರಿಗೆ ತೂಕ ಕಡಿಮೆ ಮಾಡೋದಕ್ಕೆ ಸಹಕಾರಿಯಾಗಿರುತ್ತೆ. ಕಡಿಮೆ ಕ್ಯಾಲೋರಿ ಹೊಂದಿರುವ ಸೌತೆಕಾಯಿ diet ನಲ್ಲಿ ಇದ್ದರೆ ಇದು ಒಳ್ಳೆಯದು. ನಾವು ಊಟ ಮಾಡ್ತಾ ಇರಬೇಕು ಅಂದರೆ ಒಂದು ನಾಲ್ಕು ಪೀಸಷ್ಟು ಸೌತೆಕಾಯಿನ ಸೇವಿಸೋದ್ರಿಂದ ತುಂಬಾ ಒಳ್ಳೆಯ ತೂಕ ಇಳಿಸೋದಕ್ಕೆ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ಅದಾದ ನಂತರ ಚರ್ಮದ ಆರೈಕೆ. ಸೌತೆಕಾಯಿ ರಸನ ಮುಖಕ್ಕೆ ಹಚ್ಚಿದ್ರೆ ಒಳಗೆ ಬರುತ್ತೆ. ಹಾಗೆ ಮೊಡವೆ ಬಂದು ಕಿರಿಕಿರಿ ಉಂಟಾಗುತ್ತಲ್ಲ ಮುಖದ ಉರಿಗೆ, ಇದು ಒಂದೊಳ್ಳೆಯದು ಔಷಧಿ ಅಂತಲೇ ಹೇಳ್ಬೋದು. ಹಾಗೆ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ಫೈಬರ್ ಅಂಶ ಇರೋದ್ರಿಂದ ಸುಲಭವಾಗಿ ಜೀರ್ಣಕ್ರಿಯೆಗೆ ಇದು ಸಹಾಯ ಮಾಡುತ್ತೆ. ಸೌತೆಕಾಯಿಲಿ ಹೆಚ್ಚಿನ ಪೊಟ್ಯಾಷಿಯಮ್ ಇರುವ ಕಾರಣ ರಕ್ತದೊತ್ತಡ ಇದ್ದರೆ ಇದನ್ನು ಕೂಡ ಕಡಿಮೆ ಮಾಡುತ್ತೆ. ನೋಡಿದ್ರಲ್ಲ ಎಷ್ಟೊಂದು ಸುಲಭವಾದ ರೀತಿಯಲ್ಲಿ ನಾವು ನಮ್ಮ ದೇಹವನ್ನು ಯಾವ ರೀತಿ ಉಷ್ಣತೆಯಿಂದ ಕಾಪಾಡ್ಕೋಬೋದು, ಹಾಗೆ ತೂಕವನ್ನು ಯಾವ ರೀತಿಯಾಗಿ ಇಳಿಸ್ಕೊಳ್ಬೋದು ಅಂತ ನೋಡಿದ್ರಲ್ಲ. ಈ ವಿಡಿಯೋದೊಂದು ಸ್ವಲ್ಪ ಆದರೂ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.